ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಸಂಡೇ ಆಫ್ಟರ್ನೂನಿಂದ ಮಂಡೇ ಮಾರ್ನಿಂಗ್ವರೆಗೂ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಸಂಡೇ ಮಧ್ಯಾಹ್ನ ಊಟಕ್ಕೆ ಅಂತಂದ್ಬಿಟ್ಟು ನಾನಿವಾಗ ಆಲೂಗಡ್ಡೆ ಗೊಜ್ಜು ಮತ್ತು ರೈಸನ್ನು ಮಾಡ್ತಾಯಿದ್ದೀನಿ. ಆ ತರಕಾರಿ ಎಲ್ಲ ಆಲ್ಮೋಸ್ಟ್ ಖಾಲಿಯಾಗಿತ್ತು. KR Puram ಮಾರ್ಕೆಟ್ಗೆ ಹೋಗಿ ತೊಗೊಂಬರೋಣ ಅಂತಂದ್ಬಿಟ್ಟು ಒಂದು 3-4 ಡೇಸಿಂದ ಅನ್ಕೊತಾನೇ ಇದ್ದೀನಿ. ಆದರೆ ನನ್ನ ಹಸ್ಬೆಂಡ್ ಒಂದು ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ನಾನು KR Puram ಮಾರ್ಕೆಟ್ಗೆ ಹೋಗಿ ಬರೋಣ ಬನ್ನಿ ಅಂತ ಕರೆದಾಗೆಲ್ಲ ಅವರು ಇಲ್ಲ, ನನಗೇನೋ ಒಂದು ಕೆಲಸ ಇದೆ ಅಂತ ಹೇಳ್ತಾನೆ ಇರ್ತಾರೆ. ಇನ್ನು ಮನೆಯಲ್ಲಿ ಮಾಡೋ ಕೆಲಸಗಳನ್ನು ಮನೆಯಲ್ಲಿ ಮಾಡ್ಕೊಳ್ತಾ ಇರ್ತಾರೆ. ಅದು ಬಿಟ್ಟರೆ ಇನ್ನು ಮಾಮೂಲಿ ಟೈಮಲ್ಲಿ ಸೈಟ್ ವಿಸಿಟ್ ಇದೆ, ಹೋಗಿ ಬರಬೇಕು ಅಂತ ಅಲ್ಲಿ ಹೋಗಿದ್ದಾರೆ ಅಂತಂದರೆ ಒನ್ ಡೇ ಫುಲ್ಲು ಅವ್ರಿಗೆ ಆ ಕೆಲಸದಲ್ಲೇ ಸರಿ ಹೋಗುತ್ತೆ. ಹಾಗಾಗಿ ಹೋಗೋಣ ಅಂತ ಅಂದ್ಕೊಂಡು ಕ್ಯಾನ್ಸಲ್ ಆಗ್ತಾನೇ ಇದೆ. ಇನ್ನು ಟ್ಯೂಸ್ಡೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಟ್ಯೂಸ್ಡೇ ಬಂದು ಅಲ್ಲಿ KR ಪುರಮಲ್ಲಿ ಸಂತೆ ಇರುತ್ತಂತೆ, ಅವತ್ತು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅವತ್ತು ಶಾಂತಿನಗರದಲ್ಲಿ ಒಂದು ಸೈಟ್ ವಿಸಿಟ್ ಇದೆ, ಹೋಗಿ ಬರಬೇಕು ಅಂತ ಹೋದರು. ಸರಿ ಆಯಿತು ಅಂತಂದ್ಬಿಟ್ಟು ಇರೋದ್ರಲ್ಲಿ ನಾನು ಈ ರೀತಿಯಾಗಿ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಇನ್ನು ತಮ್ನೈಲ್ ವಿಚಾರಕ್ಕೆ ಬಂದರೆ, ಈ ಬೆಂಗಳೂರಲ್ಲಿ ನಾವು ಒಂದು ಫ್ಲ್ಯಾಟನ್ನು ತಗೊಳ್ತಾ ಇದ್ದೀವಿ ಅಂತಂದರೆ ತುಂಬ ಅಂದರೆ ತುಂಬಾ ಎಚ್ಚರಿಕೆಯಿಂದ ಆ ಫ್ಲ್ಯಾಟನ್ನು ತಗೊಳ್ಬೇಕಾಗುತ್ತೆ. ನಾವು ಎಷ್ಟೇ ಎಚ್ಚರಿಕೆಯಿಂದ ಇದ್ದರೂ ಸಹಿತ ಎಲ್ಲೋ ಒಂದು ಕಡೆ ಎಡುತ್ತೀವಿ. ನಾವು ಅಷ್ಟೇ ತುಂಬ ಅಂದರೆ ತುಂಬಾ ಸರ್ಚ್ ಮಾಡಿ ಆ ಡಾಕ್ಯುಮೆಂಟ್ಸ್ನೆಲ್ಲ ತುಂಬ ಅಂದರೆ ತುಂಬಾ ನೋಡಿ ಮಾಡಿ ವೆರಿಫಿಕೇಷನ್ ಮಾಡಿಕೊಂಡೇ ತಗೊಂಡಿದ್ದು. ಆದರೂ ನಮಗೆ ಕೆಲವೊಂದು ಕಡೆ ಎಡುವ ಚಾನ್ಸಸ್ ಇದ್ದೇ ಇರುತ್ತೆ. ನಮಗೇನಾಯಿತು ಅಂತಂದರೆ ಎಲ್ಲ ನೋಡಿ ಮಾಡಿನೇ ತಗೊಂಡಿದ್ದು. ಫಸ್ಟು TDS amount ಬಗ್ಗೆ ನಮಗೆ ಇನ್ಫಾರ್ಮೇಷನ್ ಗೊತ್ತಿರಲಿಲ್ಲ. ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಆಮೇಲೆ ಹೋಗಿ ಓನರ್ನ ಕೇಳಿದಾಗ ಅವರು ಅಷ್ಟೇ ಒಂದು ಮಂತ್ ಅದನ್ನೆಲ್ಲ ವಿಚಾರಿಸ್ಕೊಂಡು ಇವಾಗ 25,000 ಕೊಟ್ಟಿದ್ದಾರೆ. ಇನ್ನೂ ಒಂದು 25,000 ಮೇ ಫಸ್ಟ್ ವೀಕಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಾದಮೇಲೆ ಇನ್ನು 2.5 ಲ್ಯಾಕ್ ವಿಚಾರಕ್ಕೆ ಬಂದರೆ ಅದು ಅಷ್ಟೇ, ಓನರ್ ಅವರು ಎಷ್ಟಕ್ಕೆ ಬೇಕಾದರೂ ಮಾರ್ಬೋದು, ಅದನ್ನು ಕೇಳೋ ರೈಟ್ಸ್ ನಮಗಿಲ್ಲ, ತಗೊಳ್ಳೋದಕ್ಕಿಂತ ಮುಂಚೆನೇ ನಾವು ಅದನ್ನು ನೋಡ್ಕೊಳ್ಬೇಕಾಗುತ್ತೆ ಅಂತ ನಮಗೆಲ್ಲ ಹೇಳಿದ್ರು. ಆಮೇಲೆ ನಾವು ಅದಕ್ಕೂ ಅಷ್ಟೇ ಸುಮ್ಮನೆ ಆಗ್ಬಿಟ್ವಿ, ಇನ್ನೇನು ಮಾಡೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು. ಇವಾಗ ಇನ್ನೊಂದು ಪ್ರಾಬ್ಲಮ್ ಏನು ಅಂತಂದರೆ UGD ಅಂತ ಇರುತ್ತೆ. ಅಂದರೆ ಏನು ಅಂತಂದರೆ ಅಂಡರ್ ಗ್ರೌಂಡ್ ಡ್ರೈನೇಜ್ ಕನೆಕ್ಷನ್ ಅಂತ, ಒಳಚರಂಡಿ ವ್ಯವಸ್ಥೆ ಅಂತ. ಅದನ್ನು ಬಿಲ್ಡರ್ ಮಾಡಬೇಕಾಗುತ್ತೆ. ಬಿಲ್ಡರ್ ಏನು ಮಾಡಿದ್ದಾನೆ ಅಂತಂದರೆ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಅದನ್ನು ಇಲ್ಲೀಗಲ್ ಆಗಿ ತಗೊಂಡ್ಬಿಟ್ಟಿದ್ದಾನೆ, ಅಂದರೆ ಕನೆಕ್ಷನ್ ಕೊಟ್ಬಿಟ್ಟಿದ್ದಾನೆ. ಇವಾಗ ನಮಗೆ 1 ಮಂತ್ ಬ್ಯಾಕ್ ಇದು ನಮಗೆ ನೋಟಿಸ್ ಬಂದಿದೆ, ನಿಮಗೆ ಡ್ರೈನೇಜ್ ಕನೆಕ್ಷನ್ ಅನ್ನೋದು ತಗೊಂಡಿಲ್ಲ, ನೀವು ಒಂದು 15 ಲ್ಯಾಕ್ಸ್ ಅಷ್ಟು ಗೌರ್ಮೆಂಟ್ಗೆ ಕೊಟ್ಬಿಟ್ಟು ನೀವು ಡ್ರೈನೇಜ್ ಕನೆಕ್ಷನ್ನ ತಗೊಳ್ಬೇಕಾಗುತ್ತೆ ಅಂತಂದ್ಬಿಟ್ಟು ಅವರು ಒಂದು ಚರಂಡಿಗೆ ಗೋಡೆಯನ್ನು ಕಟ್ಬಿಟ್ಟು ಹೊರಟೋಗಿದ್ದಾರೆ ಗೌರ್ಮೆಂಟವರು. ಆಮೇಲೆ ನಾವು ಈ ಬಿಲ್ಡಿಂಗಲ್ಲಿರೋರೆಲ್ಲರೂ ಯಾರೆಲ್ಲ ಬಿಲ್ಡರ್ ಹತ್ರ ಫ್ಲಾಟನ್ನ ತೊಗೊಂಡಿದ್ದಾರೋ ಅವರೆಲ್ಲ ಬಿಲ್ಡರ್ನ ಕೇಳಿದ್ದಾರೆ, ಈ ರೀತಿ ಕಟ್ಬಿಟ್ಟು ಹೋಗಿದ್ದಾರೆ, ಏನು ಮಾಡೋದು, ನೀವು ತಗೊಂಡಿಲ್ವಂತಲ್ಲ ಅಂತ ಕೇಳಿದಾಗ ಅವ್ರು ಹೇಳಿದ್ದಾರೆ, ನಾನು ಬಿಲ್ಡಿಂಗನ್ನು ಕಟ್ಟಿದ್ದೀನಿ, ಫ್ಲ್ಯಾಟುಗಳನ್ನು ಸೇಲ್ ಮಾಡಿದ್ದೀನಿ, ಆ ಬಿಲ್ಡಿಂಗಿಗೂ ನನಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ, ನಾನು ಯಾವುದೇ ರೀತಿಯಾದಂತಹ ಹಣ ಸಹಾಯ ಮಾಡೋದಿಲ್ಲ ಅಂತಂದ್ಬಿಟ್ಟು ಅವ್ರು ಹೇಳ್ಬಿಟ್ರಂತೆ. ಆಮೇಲೇನು ಒಂದು ಸ್ವಲ್ಪ ಹೋರಾಡಿದ್ವಿ, ಅದು ನಮಗೆ ವರ್ಕೌಟ್ ಆಗಿಲ್ಲ. ನೆಕ್ಸ್ಟ್ ಆಮೇಲೆ ಯಾರೆಲ್ಲ ಲ್ಯಾಂಡ್ ಓನರ್ ಹತ್ರ ಫ್ಲ್ಯಾಟುಗಳನ್ನು ತಗೊಂಡಿದ್ದಾರೋ ಅವರೆಲ್ಲ ಹೋಗ್ಬಿಟ್ಟು ಲ್ಯಾಂಡ್ ಓನರ್ ಹತ್ರ ನಾವೆಲ್ಲ ಕೇಳಿದ್ವಿ. ಕೇಳಿದಾಗ ನಾನೇನು ಮಾಡೋದಕ್ಕಾಗೋದಿಲ್ಲ, ಬಿಲ್ಡರ್ ಮಾಡಬೇಕಾಗಿತ್ತು, ಅವ್ರು ಮಾಡಿಲ್ಲ ಅಂತ ಹೇಳಿದ್ರು. ಇದರಲ್ಲಿ ಯಾರು ಮಾಡಬೇಕಾಗಿತ್ತು ಅಂತಂದರೆ ಬಿಲ್ಡರೇ ಮಾಡಬೇಕಾಗಿತ್ತು ಈ ಕೆಲಸನ. ಲ್ಯಾಂಡ್ ಓನರು ಲ್ಯಾಂಡ್ ಮಾತ್ರ ಕೊಡ್ತಾನೆ. ಆಮೇಲೆ ಬಿಲ್ಡರ್ ಬಂದು ಬಿಲ್ಡಿಂಗನ್ನು ಕಟ್ಟಬೇಕಾದ್ರೆ ಈ ಕರೆಂಟ್ ಕನೆಕ್ಷನ್ ಆಗಿರ್ಬೋದು, ಅದಕ್ಕೆಲ್ಲ ದುಡ್ಡು ಕೊಟ್ಟು ಕನೆಕ್ಷನನ್ನು ತಗೊಳ್ಬೇಕಾಗುತ್ತೆ. ಮತ್ತು ಬೋರ್ವೆಲ್ ಹಾಕ್ಬೇಕಾದ್ರೂ ಅಷ್ಟೇ, ಮತ್ತು ಈ ರೀತಿಯಾಗಿ ಡ್ರೈನೇಜ್ ಕನೆಕ್ಷನ್ ಆಗಿರ್ಬೋದು, ಈ ರೀತಿಯಾದಂತಹ ಬಿಲ್ಡಿಂಗ್ಗೆ ಸಂಬಂಧಪಟ್ಟಿರುವಂಥದ್ದು ಗೌರ್ಮೆಂಟ್ ರೂಲ್ಸ್ ಏನಿದೆಯೋ ಅದನ್ನೆಲ್ಲ ಫಾಲೋ ಮಾಡಿಕೊಂಡು ಅಷ್ಟು ದುಡ್ಡನ್ನು ಕಟ್ಬಿಟ್ಟು ಅದನ್ನು ಮಾಡಬೇಕಾಗುತ್ತೆ. ಆದರೆ ಬಿಲ್ಡರ್ ಮಾಡಿಲ್ಲ. ಇವಾಗ ನಮಗೆ ಬಂದಿದೆ ಪ್ರಾಬ್ಲಮ್ ಅನ್ನೋದು. ನಾವು ಒಂದು ಮಂತಿಂದ ಕೇಳಿ ನೋಡಿದ್ವಿ, ಓಡಾಡಿದ್ವಿ, ಏನೂ ಆಗಲಿಲ್ಲ. ಆಮೇಲೆ ಇನ್ನೇನು ಮಾಡೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಅದು ಬೇರೆ ಗೌರ್ಮೆಂಟವರು ನೀವು ಆದಷ್ಟು ಬೇಗ ಮಾಡಿಸ್ಕೊಳ್ಳಿ, ಇಲ್ಲ ಅಂತಂದರೆ ನಾವು ಒಂದು ಮನೆಗೆ 5,000 ಅಂತಂದ್ಬಿಟ್ಟು ದಂಡ ಹಾಕ್ತೀವಿ ಅಂತಂದ್ಬಿಟ್ಟು ಹೇಳ್ತಾ ಇದ್ದಾರಂತೆ. ಹಾಗಾಗಿನೇ ಇವಾಗ ಏನು ಮಾಡೋದಕ್ಕಾಗೋದಿಲ್ಲ, ಓನರು ಏನೂ ಮಾಡೋದಿಲ್ಲ, ಆಮೇಲೆ ಬಿಲ್ಡರು ಏನೂ ಮಾಡೋದಿಲ್ಲ. ನಾವೇ ಒಂದೊಂದು ಮನೆಗೆ 80,000 80,000 ಅಂತಂದ್ಬಿಟ್ಟು ಹಾಕ್ಕೊಂಡು ನಾವೇ ಒಂದು 15 ಲ್ಯಾಕ್ಸ್ ಅಷ್ಟು ಗೌರ್ಮೆಂಟ್ಗೆ ಕೊಟ್ಬಿಟ್ಟು ಡ್ರೈನೇಜ್ ಕನೆಕ್ಷನನ್ನು ತಗೊಳ್ಳೋಣ ಅಂತಂದ್ಬಿಟ್ಟು ಮಾತಾಡಿಕೊಂಡು ಇವಾಗ ನಾವೇ ಅಮೌಂಟನ್ನು ಕೊಟ್ಟು ತಗೊತಾ ಇದ್ದೀವಿ. ನಿಮ್ಮಲ್ಲಿ ಯಾರಾದರೂ ಈ ರೀತಿಯಾದಂತಹ ಒಂದು ಫ್ಲ್ಯಾಟನ್ನು ತಗೊಳ್ಬೇಕು ಅಂತ ಇದ್ದರೆ ನೀವು ಒಂದು ಸಲ ಆದ್ರೂ ಆ ಬಿಲ್ಡರ್ ಹತ್ರ ಆಗಿರ್ಬೋದು, ಅಂದರೆ ಬಿಲ್ಡರ್ ಹತ್ರ ತಗೊಂಡ್ರೆ ಬಿಲ್ಡರ್ ಹತ್ರ, ಲ್ಯಾಂಡ್ ಓನರ್ ಹತ್ರ ಫ್ಲ್ಯಾಟ್ ತಗೊಳ್ಳೋದಾದರೆ ಲ್ಯಾಂಡ್ ಓನರ್ ಹತ್ರ ಆಗಲಿ, ಇಬ್ಬರ ಹತ್ರನೂ ಅಷ್ಟೇ ನೀವು ಫ್ಲ್ಯಾಟನ್ನು ತಗೊಳ್ಬೇಕಾದ್ರೆ ಒಂದು ಸಲ ಆದರೂ ನೀವು ಅವ್ರ ಹತ್ರ ಈ ರೀತಿಯಾಗಿ ಒಳಚರಂಡಿ ವ್ಯವಸ್ಥೆ ಅನ್ನೋದು ತಗೊಂಡಿದ್ದೀರಾ, ಅದಕ್ಕೆ ಸ್ಯಾಂಕ್ಷನ್ ಲೆಟರ್ ಇದೆಯಾ, ಇದ್ದರೆ ನಮಗೂ ಒಂದು ಕಾಪಿ ಕೊಡಿ, ನಾವು ನೋಡ್ಕೋಬೇಕು, ನಾವು ಇಟ್ಕೊಳ್ಬೇಕು ಅದನ್ನು ಅಂತಂದ್ಬಿಟ್ಟು ಆ ಒಂದು ಕಾಪಿಯನ್ನು ನೀವು ಅಷ್ಟೇ ಒಂದು ಜೆರಾಕ್ಸ್ ಆದರೂ ತೆಗೆದಿಟ್ಕೊಳ್ಳಿ, ಅದು ನಿಮಗೆ ಸೇಫ್ಟಿ ಆಗಿರುತ್ತೆ. ಯಾಕಂದರೆ ಆ ಫ್ಲ್ಯಾಟನ್ನು ತಗೊಳ್ಳೋದಕ್ಕೆ ಬಂದಾಗ ಇವರು ಡ್ರೈನೇಜ್ ಕನೆಕ್ಷನನ್ನು ತಗೊಂಡಿದ್ದಾರೋ ಇಲ್ವೋ ಅಂತಂದ್ಬಿಟ್ಟು ಯಾರಿಗೆ ಗೊತ್ತಿರುತ್ತೆ ಹೇಳಿ, ಯಾರಿಗೂ ಗೊತ್ತಿರೋಕ್ಕಿಲ್ಲ. ಹಾಗಾಗಿನೇ ಇದೊಂದು ಅವೇರ್ನೆಸ್ ವಿಡಿಯೋ ಅಂತ ಮಾಡ್ತಾ ಇದ್ದೀನಿ, ನಿಮ್ಮೆಲ್ಲರಿಗೂ ಇದು ಹೆಲ್ಪ್ ಆಗಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ. ಆಮೇಲೆ ಒಂದು 15 ಡೇಸ್ ಬ್ಯಾಕು ನಾನು ಮತ್ತು ನನ್ನ ಹಸ್ಬೆಂಡು ಖುದ್ದಾಗಿ ಓನರ್ ಮನೆಗೆ ಹೋಗಿ ಓನರ್ನ ಮೀಟ್ ಮಾಡಿ ಈ ಅನ್ಯಾಯಗಳ ವಿರುದ್ಧ ಎಲ್ಲ ಧ್ವನಿ ಎತ್ತಿ ಮಾತಾಡಿದೆ ನಾನು. ಈ ರೀತಿಯಾಗಿ ನೀವು ನಮಗೆ ತುಂಬ ಮೋಸ ಮಾಡಿದ್ದೀರಾ, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾಗಿ ಫ್ಲ್ಯಾಟುಗಳನ್ನು ಸೇಲ್ ಮಾಡಿದ್ದೀರಾ ಅಂತೆಲ್ಲ ಹೇಳಿದೆ. ಅದಾದಮೇಲೆ ಈ TDS ಬಗ್ಗೆನೂ ಅಷ್ಟೇ ಅವ್ರ ಹತ್ರ ಮಾತಾಡಿದೆ. ನೀವು ಈ ಥರ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ, ಈ ರೀತಿಯಾಗೆಲ್ಲ ಮಾಡಿದ್ದೀರಾ. ಇವಾಗ ನೋಡಿದ್ರೆ ಈ ಒಳಚರಂಡಿ ವ್ಯವಸ್ಥೆ ಬಗ್ಗೆನೂ ಒಂದು ಪ್ರಾಬ್ಲಮ್ ಬಂದಿದೆ, ಏನಿದು, ಮೊದಲೇ ಇದೆಲ್ಲ ಗೊತ್ತಿತ್ತು ಅಂತಂದರೆ ನಾವು ಬೇರೆ ಕಡೆ ಎಲ್ಲಾದರೂ ಫ್ಲ್ಯಾಟನ್ನು ತಗೊಳ್ತಾ ಇದ್ವಿ, ಈ ರೀತಿಯಾಗೆಲ್ಲ ಮಾಡಿದ್ದೀರಲ್ಲ ಅಂತಂದ್ಬಿಟ್ಟು ನಾವು ಮಾತಾಡಿದ್ವಿ. ನಾನಂತೂ ಜೋರಾಗೆ ಮಾತಾಡಿದೆ. ಅದಕ್ಕೆ ಅವರು ಅವ್ರದ್ದೇ ಆದಂತಹ ಉತ್ತರಗಳನ್ನು ಕೊಟ್ಟರು. ಒಂದು ಬಂದು 2.5 ಲಕ್ಷ ನಾನೇನು ಎಕ್ಸ್ಟ್ರಾ ತಗೊಂಡಿಲ್ಲ, ಇವಾಗ ಗೌರ್ಮೆಂಟ್ ರೇಟ್ ಬಂದುಬಿಟ್ಟು 54 ಲಕ್ಷಕ್ಕಿದೆ ಆ ಫ್ಲ್ಯಾಟು, ನಾನು ಇನ್ನೂ ಕಡಿಮೆನೇ ಕೊಟ್ಟಿದ್ದೀನಿ ಅಂತ ಹೇಳಿದ್ರು. ಅದಕ್ಕೆ ನಾನು ನೀವೇನು ಕಡಿಮೆ ಕೊಟ್ಟಿಲ್ಲ, ಗೌರ್ಮೆಂಟ್ ರೂಲ್ಸು ಚೇಂಜ್ ಆಗೋದಕ್ಕಿಂತ ಮುಂಚೆನೇ, ಅಂದರೆ ಅಕ್ಟೋಬರ್ 1ಗೆ ಗೌರ್ಮೆಂಟ್ ರೂಲ್ಸ್ ಅನ್ನೋದು ಚೇಂಜ್ ಆಯಿತು, ಅದಕ್ಕಿಂತ ಮುಂಚೆನೇ ನಾವು ಸೆಪ್ಟೆಂಬರ್ ಮಂತಲ್ಲೇ 1 ಲ್ಯಾಕ್ ಅಡ್ವಾನ್ಸನ್ನು ಕೊಟ್ಟು ನಾವು ಫ್ಲ್ಯಾಟನ್ನು ಬುಕ್ ಮಾಡಿದ್ವಿ. ಹಾಗಾಗಿ ನಾವು ಅವತ್ತು ಯಾವ ರೇಟಿಗೆ ಬುಕ್ ಮಾಡಿದ್ವೋ ಅದೇ ರೇಟ್ಗೆ ನೀವು ಕೊಡಬೇಕಾಗಿತ್ತು, ಅದಕ್ಕೆ ಕೊಟ್ರಿ. ಇನ್ನು TDS amount ಬಗ್ಗೆ ಹೇಳ್ತಾ ಇದ್ದೀರಲ್ಲ, ಅಂದರೆ ಅವ್ರು ಹೇಳಿದ್ರು, ನಾನು 54 ಲಕ್ಷಕ್ಕೆ ಫ್ಲ್ಯಾಟನ್ನು ಕೊಟ್ಟಿದ್ರೆ ನಾನು ನಿಮಗೆ 50,000 ಕೊಡಬೇಕಾಗಿತ್ತು, ಇಲ್ಲ ಅಂತಂದಿದ್ರೆ ನಾನು ಯಾಕೆ ಕೊಡಲಿ ಹೇಳಿ, ನೀವು ನನಗೆ ಎಷ್ಟು ಕೊಟ್ಟಿದ್ದೀರಾ, 46 ಲಕ್ಷ 46.5 ಕೊಟ್ಟಿದ್ದೀರಾ, ನಾನು ಹೆಂಗೆ ಕೊಡಲಿ ಅಂತ ಈ ರೀತಿಯಾಗಿ ಒಂದು ಸ್ವಲ್ಪ ಹೊತ್ತು ಆರ್ಗ್ಯುಮೆಂಟ್ಸ್ ನಡೀತು. ಅದಾದಮೇಲೆ ನನಗೆ ಒಂದಷ್ಟು ಜನ ಕಮೆಂಟ್ಸ್ ಮಾಡಿದ್ರಲ್ವಾ, ಈ ರೀತಿಯಾಗಿ TDS amount ಅನ್ನೋದು ರಿಟರ್ನ್ ಬರಲೇಬೇಕು ಅಂತೆಲ್ಲ ಕಮೆಂಟ್ ಮಾಡಿರೋದನ್ನೆಲ್ಲ ನಾನು ತೋರಿಸ್ದೆ ಅವ್ರಿಗೆ. ಅವರು ಯಾರಿದೆಲ್ಲ ಮಾಡಿರೋದು ಅಂತಂದರು, ನಾನು ಯೂಟ್ಯೂಬ್ ಮಾಡ್ತೀನಿ, ಯೂಟ್ಯೂಬಲ್ಲಿ ಈ ರೀತಿಯ ಕಮೆಂಟ್ಸ್ ಬಂದಿದೆ ನೋಡಿ ಸರ್ ಅಂತೆಲ್ಲ ಹೇಳಿದೆ. ಅದಕ್ಕೆ ಅವರು ಏನೋ ಪಾಪ ಏನೋ ಅವ್ರು ಏನು ಮಾತಾಡಿಲ್ಲ, ಸುಮ್ಮನೆ ನೋಡಿ ನಗ್ತಾನೇ ಇದ್ದರು. ಅವ್ರಿಗೊಂದು ಸ್ವಲ್ಪ ಏಜ್ ಆಗಿದೆ. ಆಮೇಲೆ ಅದು ಇದು ಒಂದು ಸ್ವಲ್ಪ ಹೊತ್ತು ಆರ್ಗ್ಯುಮೆಂಟ್ಸ್ ಆಯಿತು. ಆಮೇಲೆ ಅವರು ನನಗೊಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ಎದೆ ನೋವು ಅನ್ನೋದು ಬರುತ್ತೆ, ಸರಿ ಆಯಿತು ಮಾತಾಡೋಣ, ಆಡಿಟರ್ ಆಫೀಸ್ ಹತ್ರನೇ ಹೋಗಿ ಮಾತಾಡೋಣ, ನಿಮ್ಗೆ ಕೊಡಬೇಕು ಅಂತಂದರೆ ದುಡ್ಡನ್ನು TDS ದುಡ್ಡನ್ನು ನಾನು ನಿಮಗೆ ರಿಟರ್ನ್ ಕೊಡ್ತೀನಿ ಅಂತ ಹೇಳಿದ್ರು. ಸರಿ ನಾವು ವಾಪಸ್ ಬಂದುಬಿಟ್ವಿ. ಆಮೇಲೆ ನಾವು ಆಡಿಟರ್ ಆಫೀಸ್ಗೆ ಹೋಗೋಣ ಬನ್ನಿ ಅಂತ ಕರೆದಿದ್ದಕ್ಕೆ ಅವ್ರು ಎಲ್ಲಿ ವಿಚಾರಿಸ್ಕೊಂಡಿದ್ರೆ ಏನೋ ಗೊತ್ತಿಲ್ಲ, ಬೇಡ ಬಿಡಿ ನಾನು ನಿಮಗೆ ಅಮೌಂಟನ್ನು ರಿಟರ್ನ್ ಕೊಡ್ತೀನಿ ಅಂತ ಅಂದ್ಬಿಟ್ಟು ರಿಟರ್ನ್ ಕೊಟ್ಬಿಟ್ರು. ಇನ್ನೂ ಡೀಟೇಲಾಗಿ ನಾನು ಹೇಳೋದಕ್ಕಾಗೋದಿಲ್ಲ, ಯಾಕಂದರೆ ವೀಡಿಯೋ ಫುಲ್ ಲೆಂತ್ ಆಗುತ್ತೆ, ಏನೇನಾಯಿತು ಅಂತ ಅಂದ್ಬಿಟ್ಟು ಶಾರ್ಟಾಗಿ ಹೇಳಿದ್ದೀನಿ. ಅದಾದಮೇಲೆ ಇನ್ನು ಒಳಚರಂಡಿ ವ್ಯವಸ್ಥೆ ಇನ್ನೇನು ಮಾಡೋದಕ್ಕಾಗೋದಿಲ್ಲ, ನಾವು ಯಾರನ್ನೂ ಏನೂ ಕೇಳೋದಕ್ಕೂ ಆಗೋದಿಲ್ಲ. ಈ ಒಂದು ತಿಂಗಳ ಹಿಂದೆ ನೀವು ಡ್ರೈನೇಜ್ ಕನೆಕ್ಷನನ್ನು ತಗೊಂಡಿಲ್ಲ ಅಂತ ಹೇಳಿ ಯಾರು ಚರಂಡಿಗೆ ಗೋಡೆಯನ್ನು ಕಟ್ಬಿಟ್ಟು ನೀವು ಡ್ರೈನೇಜ್ ಕನೆಕ್ಷನನ್ನು ತಗೊಂಡಾಗೆ ಇದನ್ನು ನಾವು ಎಲ್ಲ ಸರಿ ಮಾಡಿ ಹೋಗ್ತೀವಿ ಅಂತ ಹೇಳಿ ಹೋಗಿದ್ದಾರಲ್ವ, ಅವರು ಈ ಬಿಲ್ಡಿಂಗನ್ನು ಕಟ್ಟಬೇಕಾದ್ರೇ ಅವತ್ತೇ ಇದನ್ನು ಗಮನಿಸಿದ್ರೆ, ಅವತ್ತೇ ಬಂದು ಇದನ್ನು ತಡೆದಿದ್ರೆ ಇವತ್ತಿನ ದಿನ 20 ಮನೆಯವರು ಫ್ಲ್ಯಾಟ್ಗಳನ್ನು ತಗೊಂಡಿದ್ದಾರಲ್ಲ, ಈ 20 ಮನೆಯವರು ಸಫರ್ ಆಗ್ತಾ ಇರಲಿಲ್ಲ. ಆದರೆ ಏನೂ ಮಾಡೋದಕ್ಕಾಗೋದಿಲ್ಲ. ನಿಮ್ಮಲ್ಲಿ ಯಾರಾದರೂ ಫ್ಲ್ಯಾಟ್ಸನ್ನು ತಗೊಳ್ಬೇಕು ಅಂತಿದ್ರೆ, ಅಂದರೆ ನಮ್ಮ ಒಂದು ಲೆವೆಲಲ್ಲಿ ಇರೋರಿಗೆ ನಾನು ಹೇಳ್ತಾ ಇದ್ದೀನಿ, ಇನ್ನು ಬೇರೆ ಹೈ ಲೆವೆಲಲ್ಲಿ ಇರೋರಿಗೆಲ್ಲ ನಾನು ಹೇಳೋದಕ್ಕೆ ಹೋಗ್ತಾ ಇಲ್ಲ. ನಮ್ಮಂಥವರು ನಮ್ಮ ಒಂದು ಲೆವೆಲಲ್ಲಿ ಇರೋರು ಇರ್ತಾರಲ್ವ, ಅವ್ರಿಗೆ ನಾನೊಂದು ಕಿವಿ ಮಾತು ಅಂತ ಹೇಳ್ತಾ ಇದ್ದೀನಿ. ಫ್ಲ್ಯಾಟನ್ನು ತೊಗೊಳ್ಬೇಕು ಅಂತ ಇದ್ದರೆ ಈ UGD connection ಒಂದು ಸಾಂಕ್ಷನ್ ಲೆಟರ್ ಇದೆಯಾ ಅಂತ ಕೇಳಿ ಅವ್ರ ಹತ್ರ ಒಂದು ಕಾಪಿಯನ್ನು ಈಸ್ಕೊಂಡು ಆಮೇಲೆ ಎಲ್ಲ ಕ್ರಾಸ್ ಚೆಕ್ಕನ್ನು ಮಾಡಿ ಫ್ಲ್ಯಾಟನ್ನು ತೊಗೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸುಮ್ಮನೆ ಮೋಸ ಹೋಗೋದಕ್ಕೆ ಹೋಗಬೇಡಿ. ಅದಕ್ಕೆ ಹೇಳಿದ್ದು ಇದೊಂದು ಅವೇರ್ನೆಸ್ ವಿಡಿಯೋ ಅಂತಂದ್ಬಿಟ್ಟು. ಆಮೇಲೆ ಇದಕ್ಕೂ ಪಾಪ ಕೆಲವರು ನೆಗೆಟಿವ್ ಕಮೆಂಟ್ಸನ್ನು ಮಾಡೋರು ಇರ್ತಾರೆ. ಯಾಕಂದರೆ ನಾನು ಲಾಸ್ಟು ಒಂದು ವಿಡಿಯೋ ಹಾಕಿದ್ದೆ, ನಮಗೆ ಸ್ವಂತ ಮನೆ ಒಂದಾದರೆ ಸಾಕು ಅನ್ನೋ ಅವಸರದಲ್ಲಿ ನಾವು ಏನನ್ನೂ ಗಮನಿಸೋದಿಲ್ಲ ಅಂತಂದ್ಬಿಟ್ಟು ಒಂದು ವಿಡಿಯೋ ಹಾಕಿದ್ದೆ. ಅದರಲ್ಲಿ ಈ ಒಂದು 2.5 ಲ್ಯಾಕ್ ಬಗ್ಗೆನೇ ಮಾತಾಡಿದ್ದೆ. ಅದಕ್ಕೊಬ್ಬರು ಪಾಪ ಕಮೆಂಟ್ ಮಾಡಿದರು, ಅತಿ ಬುದ್ಧಿವಂತಿಕೆ ಅನ್ನೋದು ಮಾಡಿದ್ರೆ ದುಡ್ಡನ್ನೋದು ಇದೇ ರೀತಿಯಾಗಿಯೇ ಎಲ್ಲೋ ಒಂದು ಕಡೆ ಹೋಗುತ್ತೆ ಅಂತಂದ್ಬಿಟ್ಟು ಅವರು ಕಮೆಂಟನ್ನು ಮಾಡಿದರು. ಅತಿ ಬುದ್ಧಿವಂತಿಕೆ ಅಂತ ಯಾಕ್ರಿ ಅಂತೀರ ಅದನ್ನು? ನಾವೇನು ಕೈಯಲ್ಲಿ ದುಡ್ಡಿಟ್ಕೊಂಡು ಖರ್ಚು ಮಾಡಿದ್ರೆ ದುಡ್ಡೆಲ್ಲ ಖಾಲಿ ಆಗುತ್ತೆ ಅಂತಂದ್ಬಿಟ್ಟು ಅತಿ ಬುದ್ಧಿವಂತಿಕೆ ಮಾಡ್ತಾ ಇದ್ದೀವಾ? ಇಲ್ಲ ಅಂತಂದರೆ ಮನೆಯಲ್ಲಿ ಧಾನ್ಯಗಳೆಲ್ಲ ಇಟ್ಕೊಂಡು ಧಾನ್ಯಗಳೆಲ್ಲ ತಿಂದರೆ ಖಾಲಿ ಆಗ್ಬಿಡುತ್ತೇನೋ ಅಂತಂದ್ಬಿಟ್ಟು ಅದ್ರಲ್ಲಿ ನಾವೇನಾದರೂ ಅತಿ ಬುದ್ಧಿವಂತಿಕೆ ಅನ್ನೋದು ಮಾಡ್ತಾ ಇದ್ದೀವಾ? ಅದೇನಂತ ಮಾತಾಡ್ತೀರ್ರಿ ನೀವು? ನಮಗೆ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ ಹೇಳ್ತಾ ಇರ್ತಾರಲ್ಲ, ಹಾಗೆ ನಮಗೆ ಹಾಸಿಗೆ ಇದ್ದಷ್ಟು ನಾವು ಕಾಲು ಚಾಚ್ತಾ ಇದ್ದೀವಿ, ಅದರಲ್ಲಿ ತಪ್ಪೇನಿದೆ ರೀ? ಇಷ್ಟಕ್ಕೂ ನಾವು ಬುದ್ಧಿವಂತಿಕೆ ಮಾಡಿ ಒಂದು ಫ್ಲ್ಯಾಟನ್ನು ತೊಗೊಂಡಿದ್ದೀವಿ. ಇವತ್ತು ನಾವು ಈ ಫ್ಲ್ಯಾಟನ್ನು ರೆಂಟ್ ಕೊಟ್ಟೋಗಿದ್ದೀವಿ ಅಂತಂದರೆ 30,000 ರೆಂಟ್ ಬರುತ್ತೆ. ಈ ಒಂದೆರಡು ವರ್ಷ ನಮಗೆ ಕಷ್ಟಗಳೇ ಇರ್ಬೋದು, ಆದರೆ 2 ವರ್ಷ ಕಳೆದ ಮೇಲೆ ಜೀವನ ಅನ್ನೋದು ಚೆನ್ನಾಗಿರುತ್ತೆ ರೀ. ನೀವು ಅತಿ ಬುದ್ಧಿವಂತಿಕೆ ಅದಕ್ಕೆ ಹಿಂಗಾಗಿರೋದು ಅಂತೆಲ್ಲ ಕಮೆಂಟ್ ಮಾಡೋದಕ್ಕೆ ಹೋಗಬೇಡಿ. ಆಮೇಲೆ ಈ ಒಂದು 80,000ಕ್ಕೂ ನಮ್ಮೊಬ್ಬರಿಗೆ ಇದು ಲಾಸ್ ಆಗಿಲ್ಲ, 20 ಜನ ಮನೆಯವ್ರಿಗೂ ಅಷ್ಟೇ ಇದು ಲಾಸ್ ಆಗಿರೋದು. ಅವರೆಲ್ಲ ಅತಿ ಬುದ್ಧಿವಂತಿಕೆ ಮಾಡಿನೇ ಲಾಸ್ ಆಗ್ತಾ ಇದ್ದಾರಾ? ಅದನ್ನು ನೀವು ಅರ್ಥ ಮಾಡ್ಕೋಬೇಕಷ್ಟೇ. ನೀವು ಬ್ಯಾಡ್ ಕಮೆಂಟ್ಸ್ ಮಾಡೋರು ಅದೇನಂತ ಮಾಡ್ತೀರಾ ಅಂತಂದ್ಬಿಟ್ಟು ನಿಮಗೆ ಅದು ಅರ್ಥ ಆಗಬೇಕಷ್ಟೇ, ನಮಗಂತೂ ಅರ್ಥ ಆಗೋದಿಲ್ಲ. ಇನ್ನು ನಾನು ನಿನ್ನೆ ಒಂದು ಕಮ್ಯುನಿಟಿಯಲ್ಲಿ ಪೋಸ್ಟನ್ನು ಹಾಕಿದೆ. ಅದು ಯಾಕೆ ಹಾಕ್ತಾ ಇದ್ದೀನಿ ಅಂತಂದರೆ, ಮುಂದೊಂದು ದಿನ ನನಗೆ ಮಗು ಆಗೇ ಆಗುತ್ತೆ, ಆ ಒಂದು ನಂಬಿಕೆ ನನಗೆ ದೃಢವಾಗಿದೆ. ಹಾಗಾಗಿನೇ ನಾನು ಕಮ್ಯುನಿಟಿಯಲ್ಲಿ ಪೋಸ್ಟ್ ಹಾಕ್ತಾ ಇದ್ದೀನಿ. ನನ್ನ ಮಗು ಒಂದು ಮುಖನ ನಿಮಗೆಲ್ಲ ತೋರಿಸಿ ಆವಾಗ ನಾನು ಬೇಕಾದರೆ ಯೂಟ್ಯೂಬ್ ಒಂದು ಪ್ಲ್ಯಾಟ್ಫಾರ್ಮನ್ನು ಬಿಟ್ಟು ಹೋಗೋಣ ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹಾಗಾಗಿನೇ ನಿಮ್ಮ ಹೆಸರೆಲ್ಲ ನನಗೆ ನೆನಪಿರಲ್ಲ, ಅದಕ್ಕೆ ಒಂದು ಕಮ್ಯುನಿಟಿಯಲ್ಲಿ ಆ ಮೆಸೇಜ್ಗಳನ್ನ ಹಾಕಿದ್ದೀನಿ ಅಂತಂದರೆ ಅವತ್ತು ನಿಮ್ಮ ಒಂದು ಮೆಸೇಜ್ ನನಗೆ ಕಾಣುತ್ತೆ, ನಿಮಗೆ ರಿಪ್ಲೈ ಕೊಟ್ಟಂಗೆ ಆಗುತ್ತೆ ಅಂತಲೇ ನಾನು ಕಮ್ಯುನಿಟಿಯಲ್ಲಿ ಪೋಸ್ಟ್ ಹಾಕ್ತಾ ಇರ್ತೀನಿ. ಅವರು ರಾಘವೇಂದ್ರ ವಿದ್ಯಾಶ್ರೀ ಅನ್ನೋರು, ನಾನು ಮನೆಗೆ ಒಂದು ವಿಡಿಯೋ ಹಾಕಿದ್ದೆ, ಜೀವನ ಜೀವನ ಏರುಪೇರಿನ ಗಾಯನ ಅಂತ ಒಂದು ವಿಡಿಯೋ ಹಾಕಿದ್ದೆ. ಅದಕ್ಕೆ ನಿನ್ನ ಹೊಟ್ಟೆಯಲ್ಲಿ ಒಂದು ಹುಳ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ನಿನಗೆ ಸಾಂಗ್ ಬೇರೆನಾತು ಅಂತ ಏನೋ ಒಂದು ಕಮೆಂಟ್ ಹಾಕಿದ್ರಿ. ಅದಕ್ಕೆ ಸಾಂಗ್ ಹಾಕೋದಕ್ಕೂ ಮಕ್ಳು ಆಗದೆ ಇರೋದಕ್ಕೂ ಏನು ಸಂಬಂಧ ಇದೆ ರೀ? ಅಲ್ಲ, ನೀವೇನೊಂದು ಡಜನ್ ಮಕ್ಕಳನ್ನ ಮಾಡ್ಕೊಂಡಿದ್ದೀರಾ?
ಮಾಡ್ಕೊಂಡಿರೋದಕ್ಕೇನ ಇನ್ನೊಬ್ಬರಿಗೆ ಈ ರೀತಿಯಾಗಿ ಕಮೆಂಟ್ ಮಾಡ್ತೀರಾ? ನಾನು ಚಿಕ್ಕವಳಾಗಿರ್ಬೇಕಾದ್ರೆ ಈ ಒಂದು ಫಿಲಿಮ್ಗಳಲ್ಲೆಲ್ಲ ಈ ಥರ ಒಂದು ಸನ್ನಿವೇಶಗಳನ್ನು ನೋಡ್ತಾ ಇದ್ದೆ. ಮಕ್ಕಳಾಗಿಲ್ಲ ಅಂತಂದರೆ ಬೇರೆಯವ್ರು ಯಾರೋ ಬಂದು ಬೈಯೋದು, ಮಗುವನ್ನು ಮುಟ್ಟಬೇಡ, ನೀನು ಅಂಥವಳು ಇಂಥವಳು ಅಂತೆಲ್ಲ ಅನ್ನೋದನ್ನ ನಾನು ನೋಡ್ತಾ ಇದ್ದೆ. ಈಗೆಲ್ಲ ಮಾಡ್ತಾರಾ ಅಂದರೆ ನಮ್ಮ ಡೇ ಲೈಫಲ್ಲಿ ಈಗೆಲ್ಲ ಮಾಡೋದಿಲ್ಲ ಯಾರು, ಇವರೆಲ್ಲ ಸುಳ್ಳು ತೋರಿಸ್ತಾರೆ ಅಂತ ನಾನು ಅನ್ಕೊತಾ ಇದ್ದೆ. ಆದರೆ ನನಗೆ ಮದುವೆ ಆದಮೇಲೆ ಗೊತ್ತಾಗ್ತಾ ಇದೆ ಈ ಥರನೂ ಜನ ಇರ್ತಾರೆ ಅಂತಂದ್ಬಿಟ್ಟು. ನನಗೇನು ಮಹಾ ಏಜ್ ಆಗಿಲ್ಲ, ನಮಗೆ ಮದುವೆ ಆಗೂ ಅಷ್ಟೇ ತುಂಬ ವರ್ಷಗಳೇನು ಕಳೆದಿಲ್ಲ, ನಮ್ಗೆ 6 ವರ್ಷ ಆಗಿದೆ ಅಷ್ಟೇ ಆಗುತ್ತೆ. ನೀವೇನು ತುಂಬ ನೋವು ಪಡಬೇಡಿ, ತುಂಬ ಟೆನ್ಷನ್ ತಗೊಳಕ್ಕೆ ಹೋಗಬೇಡಿ ನಮ್ಮ ವಿಚಾರವಾಗಿ. ನನ್ನ ಬಗ್ಗೆ ಯೋಚನೆ ಮಾಡೋದಕ್ಕೆ ಅಂತಂದ್ಬಿಟ್ಟು ನನ್ನ ಗಂಡ ಇದ್ದಾರೆ, ನಮ್ಮ ಅಪ್ಪ ಅಮ್ಮ ಇದ್ದಾರೆ, ನಮ್ಮ ಅತ್ತೆ ಮಾವ ಇದ್ದಾರೆ, ನನ್ನ ಮೈದುನ, ನನ್ನ ತಮ್ಮ, ನನ್ನ ಹಿತೈಷಿಗಳು ಇದ್ದಾರೆ. ಅವರೆಲ್ಲ ನನ್ನ ಬಗ್ಗೆ ಯೋಚನೆ ಮಾಡ್ತಾರೆ, ನನ್ನ ಬಗ್ಗೆ ಕೇರ್ ಮಾಡ್ತಾರೆ. ಪಾಪ ನೀವು ಟೆನ್ಷನ್ ತಗೊಳ್ಳೋದಕ್ಕೆ ಹೋಗಬೇಡಿ, ನನ್ನ ಬಗ್ಗೆ ಯೋಚನೆ ಮಾಡಿ ನಿಮ್ಮ ಆರೋಗ್ಯನ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ ರಾಘವೇಂದ್ರ ವಿದ್ಯಾ ಅವರೇ. ಆಮೇಲೆ ನಾವು ಅಂದ್ಕೊಳ್ತಾ ಇರ್ತೀವಿ ಈ ಬ್ಯಾಡ್ ಕಮೆಂಟ್ಸ್ ಬಗ್ಗೆ ಮಾತಾಡಬಾರ್ದು ಮಾತಾಡಬಾರ್ದು ಅಂತಂದ್ಬಿಟ್ಟು ಆದಷ್ಟು ಅವಾಯ್ಡ್ ಮಾಡ್ತಾನೆ ಇರ್ತೀವಿ. ಆದರೂ ಗೊತ್ತಿಲ್ಲ ಕೆಲವ್ರಿಗೆ ಅದೇನೋ ತಿಂದು ಊಟ ಜೀರ್ಣ ಆಗೋದಿಲ್ವೋ ಏನೋ ಗೊತ್ತಿಲ್ಲ, ಕುತ್ಕೊಂಡು ಮನೆಯಲ್ಲಿ ಕಮೆಂಟ್ಗಳನ್ನು ಮಾಡ್ತಾ ಇರ್ತಾರೆ. ಆದರೆ ವಿಡಿಯೋನ ನೋಡಬೇಕು, ಇಲ್ಲ ಅವ್ರು ಕಂಡ್ರೆ ನಮ್ಗೆ ಇಷ್ಟ ಇಲ್ಲ ಅಂತಂದರೆ ವಿಡಿಯೋನ ಸ್ಕಿಪ್ ಮಾಡಬೇಕು, ಅವ್ರ ವಿಡಿಯೋಗಳನ್ನು ನೋಡೋದಕ್ಕೆ ಹೋಗಬಾರ್ದು. ನಾವೇನಾದರೂ ಮಾತಾಡಿದ್ರೆ ನೀವು ಹಂಗೆ ಮಾತಾಡ್ತೀರಾ ಹಿಂಗೆ ಮಾತಾಡ್ತೀರಾ ಅಂತೀರಾ, ಮತ್ತು ಏನಾದರೂ ನಗ್ನಗ್ತಾ ಮಾತಾಡ್ತಾ ಇದ್ರೆ ಯಾಕೆ ನೀವು ವಾಯ್ಸ್ ಓವರ್ ಕೊಡಬೇಕಾದ್ರೆ ನಗಿತೀರಾ ಅಂತೀರಾ. ಆಮೇಲೆ ನಾಳೆ ಬೆಳಗ್ಗೆ ಮಗು ಆಯಿತು, ಮಗುನ ತೋರಿಸಿದ್ದೀವಿ ಅಂತಂದರೆ ಫಸ್ಟು ನಿನ್ನ ಮಗನಿಗೆ ಸರಿಯಾಗಿ ಮಾತಾಡೋದು ಕಳಿಸ್ಕೊಡಿ ಅಂತ ಹೇಳ್ತೀರಾ. ಆಮೇಲೆ ನಿಮ್ಮ ವಿಡಿಯೋದಲ್ಲಿ ಏನೂ ಕಂಟೆಂಟೇ ಇಲ್ಲ, ಎಲ್ಲರೂ ಮಾಡೋದೇ ನೀವು ಮಾಡೋದು ಅಂತ ಹೇಳ್ತಾ ಇರ್ತೀರಾ. ಎಲ್ಲರೂ ಮಾಡೋದೇ ನಾವು ಮಾಡ್ತೀವಿ ಅಂದಮೇಲೆ ನೀವು ಯಾಕೆ ನಮ್ಮ ವಿಡಿಯೋನ ನೋಡ್ತೀರಾ? ಯಾಕೆ ಯೂಟ್ಯೂಬ್ನ ಓಪನ್ ಮಾಡಿ ನೋಡ್ತೀರಾ? ಎಲ್ಲರ ವಿಡಿಯೋನ ನೋಡಿ ಯಾಕೆ ಬ್ಯಾಡ್ ಕಮೆಂಟನ್ನು ಮಾಡ್ತೀರಾ? ಆಮೇಲೆ ಏನಾದರೂ ಈ ರೀತಿಯಾದಂತಹ ಒಂದು ಇನ್ಫಾರ್ಮೇಷನ್ ವೀಡಿಯೋಗಳನ್ನು ಮಾಡಿದ್ದೀವಿ ಅಂತಂದರೆ ಅದಕ್ಕೆ ನೀವು ಅತಿ ಬುದ್ಧಿವಂತಿಕೆ ಮಾಡಿದ್ದೀರಾ, ಅದಕ್ಕೆ ದುಡ್ಡೆಲ್ಲ ಈ ರೀತಿಯಾಗಿ ಪೋಲಾಯಿತು ಅಂತ ಹೇಳ್ತೀರಾ. ಆಮೇಲೆ ಸರಿ ಆಯಿತು, ನಾವಿಷ್ಟೆಲ್ಲ ಕಷ್ಟಪಟ್ಟು ಫ್ಲ್ಯಾಟನ್ನು ತೊಗೊಂಡಿದ್ದೀವಿ ಅಂತ ಹೇಳಿದ್ರೆ, ಓಹೋಹೋ ನೀನೇ ಒಂದು 2 ಕೋಟಿ ಮನೆ ತೊಗೊಂಡಿದ್ದೀಯಾ ಅಂತಂದ್ಬಿಟ್ಟು ನೀನು ನೋಡಿ ಹೊಟ್ಟೆ ಕಿಚ್ಪಡ್ತೀರಾ ಅಂತಂದ್ಬಿಟ್ಟು ಅದಕ್ಕೊಂದು ಬ್ಯಾಡ್ ಕಮೆಂಟನ್ನು ಮಾಡ್ತಾರೆ. ಅದು ಏನಂತ ಮಾಡ್ತಾರೋ ಅದೇನೋ ನಿಮಗೆ ಅರ್ಥ ಆಗಬೇಕು, ನಮಗಂತೂ ಅರ್ಥ ಆಗೋದೇ ಇಲ್ಲ. ನಾನು ಪದ್ಮಕ್ಕ ಈ ವಿಚಾರವಾಗಿ ಅವಾಗವಾಗ ಮಾತಾಡ್ಕೊಳ್ತಾ ಇರ್ತೀವಿ. ಅದು ಏನು ಜನಗಳಿದಾರೋ ಒಬ್ಬೊಬ್ಬ, ನಮಗಂತೂ ಯಾಕಾದರೂ ಈ ಯೂಟ್ಯೂಬನ್ನು ಮಾಡಿದ್ವೋ ಅಂತ ಅನಿಸ್ತಾ ಇರುತ್ತೆ. ಹಾಗೆ ಗುಡ್ ಕಮೆಂಟ್ಸ್ ಮಾಡೋರು ಇದ್ದಾರೆ, ಅವರಂತೂ ಹೃದಯವಂತರು ವಿಶಾಲವಂತರು ಅಂತ ನಾವು ಅಂದ್ಕೊಳ್ತೀವಿ. ಯಾಕಂದರೆ ಯಾರೋ ಗೊತ್ತು ಗುರಿ ಇಲ್ಲದೆ ಇರುವಂತಹ ವ್ಯಕ್ತಿಗೆ ಹೋಗಿ ಬ್ಲೆಸ್ ಮಾಡಿ ಒಳ್ಳೆಯ ಒಂದು ಕಮೆಂಟನ್ನು ಹಾಕ್ತಾರಲ್ವ, ಅವ್ರಿಗೆ ನಿಜವಾಗ್ಲೂ ಹೇಳಬೇಕು, ಅವ್ರಿಗೊಂದು ಹ್ಯಾಂಡ್ಸ್ ಅಪ್ ಅಂತಲೇ ಹೇಳಬೇಕು. ಅವರು ಅಷ್ಟು ಏನು ಹೃದಯವಂತರೇನೆ. ಈ ಥರ ನೆಗೆಟಿವ್ ಪರ್ಸನ್ಸ್ ಇರ್ತಾರಲ್ವಾ, ಅವರಂತೂ ಎಲ್ಲಿ ಬಿಟ್ಟರು ಅವ್ರ ಬುದ್ಧಿ ಅವ್ರು ಬಿಡೋದಿಲ್ಲ ಅಂತ ನಾವು ಅನ್ಕೊತಾ ಇರ್ತೀವಿ. ಆಮೇಲೆ ನಾನು ಅಷ್ಟೇ ಆ ಅಕ್ಕನಿಗೆ ಹೇಳ್ತಾ ಇರ್ತೀನಿ, ಏ ಬೇಡಕ್ಕ ನನಗೆ ಯೂಟ್ಯೂಬ್ ಸವಾಸನೆ ಬೇಡ, ಇಲ್ಲಿಗೆ ಸ್ಟಾಪ್ ಮಾಡೋಣ ಅಂತಲೂ ಅನ್ಕೊತಾ ಇರ್ತೀನಿ ನಾನು. ಬೇಡ, ಈ ರೀತಿಯಾಗೆಲ್ಲ ಚುಚ್ಚಿ ಚುಚ್ಚಿ ಮಾತಾಡಿರೋರ ಮುಂದೆ ಅದಕ್ಕೆ ಒಂದು ಉತ್ತರ ಕೊಟ್ಟು ನಾನು ಹೋಗಬೇಕು ಅಂತಂದ್ಬಿಟ್ಟು ಗಟ್ಟಿ ಮನ್ಸು ಮಾಡಿಕೊಂಡು ಅಲ್ಲಿವರೆಗೂ ನಾನು ಈ ಯೂಟ್ಯೂಬನ್ನು ಕಂಟಿನ್ಯೂ ಮಾಡ್ತೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಯೂಸ್ ಆಗುವಂತಹ ಒಂದು ವಿಡಿಯೋ ಮಾಡ್ತೀನಿ. ನಾವು ಯಾಕೆ ಸೈಟ್ ತೊಗೊಂಡು ಮನೆ ಕಟ್ಟೋದಕ್ಕೆ ಹೋಗಲಿಲ್ಲ, ಫ್ಲ್ಯಾಟನ್ನು ಯಾಕೆ ತೊಗೊಂಡ್ವಿ, ಮತ್ತು ಸೈಟ್ ತೊಗೊಂಡು ಮನೆ ಕಟ್ಟೋದು ಬೆಸ್ಟಾ, ಫ್ಲ್ಯಾಟ್ ತೊಗೊಳ್ಳೋದು ಬೆಸ್ಟಾ ಅಂತಂದ್ಬಿಟ್ಟು ನನಗೆ ಗೊತ್ತಿರುವಂತಹ ಒಂದಷ್ಟು ಇನ್ಫಾರ್ಮೇಷನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ನಿಮಗೆ ಹೆಲ್ಪ್ ಆಗಬಹುದು ಅಂತಂದ್ಬಿಟ್ಟು. ಹಾಗೆ ಕೆಲವರು ಈ ಬ್ಯಾಡ್ ಕಮೆಂಟ್ಸನ್ನು ಮಾಡಿರೋದನ್ನು ನೋಡಿ ನಮ್ಮನ್ನು ಕಂಡ್ರೆ ಆಗದೇ ಇರುವಂತಹವರು ತುಂಬಾ ಖುಷಿ ಪಡ್ತಾ ಇರ್ತಾರೆ, ಇವ್ರಿಗೆ ಹಿಂಗೆ ಆಗಬೇಕು ಅಂತಂದ್ಬಿಟ್ಟು. ನಮಗೇನೂ ಆಗಿಲ್ಲ, ಆಗೋದು ಇಲ್ಲ, ನಮ್ಮ ಪಾಲ್ಗೆ ಅಂತಂದ್ಬಿಟ್ಟು ದೇವರಿದ್ದಾನೆ, ದೇವರೆಲ್ಲ ನೋಡ್ಕೊಳ್ತಾ ಇರ್ತಾನೆ. ನಾವು ಅಷ್ಟೇ ಒಂದು ಒಳ್ಳೆ ದಾರಿಯಲ್ಲೇ ಹೋಗ್ತಾ ಇರ್ತೀವಿ. ಆಮೇಲೆ ನಮಗೆ ಅಂತಂದ್ಬಿಟ್ಟು ತುಂಬ ಒಳ್ಳೆ ವ್ಯಕ್ತಿಗಳು ನಮ್ಮ ಜೊತೆಯಲ್ಲಿ ಇರ್ತಾರೆ, ನಮ್ಮ ಸುತ್ತಮುತ್ತನೂ ಇರ್ತಾರೆ. ನಮ್ಮ ವಿಡಿಯೋ ನೋಡೋರು ಅಷ್ಟೇ ಆಲ್ಮೋಸ್ಟು ತುಂಬ ಜನನೇ ಇರ್ತಾರೆ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಈ ಥರ ಕೆಟ್ಟ ಹುಳುಗಳಿರ್ತವೆ, ಆ ಹುಳುಗಳನ್ನು ನೋಡ್ಕೊಳ್ಳೋರು ನೋಡ್ಕೊಳ್ತಾರಷ್ಟೇ. ಇನ್ನು ನನ್ನನ್ನು ಇಷ್ಟಪಡೋರು ಈ ವಿಡಿಯೋನ ನೋಡಿ ಬೇಜಾರು ಮಾಡ್ಕೊಂಡಿರ್ಬೋದು, ಯಾಕೆ ಮಂಜು ಈ ರೀತಿಯಾಗೆಲ್ಲ ಮಾತಾಡ್ಬಿಟ್ಲು ಅಂತ ಅಂದ್ಕೊಳ್ಬೋದು. ಏನೂ ಮಾಡೋದಕ್ಕಾಗಲಿಲ್ಲ ನನ್ನ ಕೈಯಲ್ಲಿ, ನನಗೆ ತುಂಬ ಕೋಪ ಬಂದುಬಿಟ್ಟಿತ್ತು. ನಾನು ಎಷ್ಟು ಸಲ ಹೇಳಿದ್ರು, ಕಮ್ಯುನಿಟಿಯಲ್ಲಿ ಪೋಸ್ಟ್ ಹಾಕಿದ್ರು ಅದೇ ರೀತಿಯಾಗಿ ಬಂದು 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 ಈ ರೀತಿಯಾಗಿ ಹರ್ಟ್ ಮಾಡಿ ಹೋಗ್ತಾ ಇರ್ತಾರೆ. ಇವ್ರಿಗೆ ಸರಿಯಾಗಿಯೇ ಆನ್ಸರ್ ಮಾಡಬೇಕು, ನಾವು ನೈಸಾಗಿ ಸಾಫ್ಟಾಗಿ ಉತ್ತರ ಕೊಡೋದಕ್ಕೆ ಹೋದರೆ ಆಗೋದಿಲ್ಲ ಅಂತಂದ್ಬಿಟ್ಟು ನಾನೊಂದು ಸ್ವಲ್ಪ ರ್ಯಾಶಾಗಿ ಮಾತಾಡಿದ್ದೀನಿ. ನಿಮಗೇನಾದರೂ ನೋವಾಗಿದ್ದರೆ ನನ್ನ ಕಡೆಯಿಂದ ನಾನು ಸಾರಿ ಕೇಳ್ತಾ ಇದ್ದೀನಿ ನಿಮ್ಮ ಹತ್ರ ಎಲ್ಲನೂ. ಇನ್ನು ನೆಕ್ಸ್ಟು ವೀಡಿಯೋಗೆ ಬಂದರೆ, ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿದ್ದಾದಮೇಲೆ ಮತ್ತೆ ನಾನು ವೀಡಿಯೋಸ್ ಏನೂ ಮಾಡ್ಕೊಂಡಿಲ್ಲ. ಆ ಊಟ ಮಾಡಿ ಪಾತ್ರೆಗಳೆಲ್ಲ ವಾಶ್ ಮಾಡಿದ್ದಾದಮೇಲೆ ಹಾಗೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನೈಟ್ ನಾನು ಬರೀ ಮುದ್ದೆ ಮಾತ್ರ ಮಾಡಿದೆ. ಮಧ್ಯಾಹ್ನ ರೈಸು ಮತ್ತು ಸಾಂಬಾರು ಮಾಡಿದ್ದೆ ಅಲ್ವಾ, ಹಾಗಾಗಿ ಮುದ್ದೆ ಮಾತ್ರ ಮಾಡಿ ಊಟ ತಿಂದು ಪಾತ್ರೆಗಳೆಲ್ಲ ವಾಶ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಲೈಟ್ಸ್ ಎಲ್ಲ ಆಫ್ ಮಾಡಿ ಟೆರೇಸ್ ಮೇಲೆ ಹೋಗಿ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡ್ಕೊಂಡು ಬಂದು ಮಲಗಿ ಆಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಇವಾಗ ನಾನು ಮನೆ ಕಸ ಗುಡಿಸಿ ಒರೆಸ್ತಾ ಇದ್ದೀನಿ.
ಹಾಗೆ ಕೆಲವೊಂದು ಸಲ ಸೋಮವಾರ ಮನೆ ಒರೆಸೋದಕ್ಕಾದರೆ ಸೋಮವಾರನೇ ಮನೆ ಒರೆಸ್ತೀನಿ. ಸೋಮವಾರ ಮನೆ ಒರೆಸೋದಕ್ಕಾಗಲಿಲ್ಲ ಅಂತಂದರೆ ಮಂಗಳವಾರನೂ ಒರೆಸ್ತಾ ಇರ್ತೀನಿ. ಹಾಗೆ ಈ ಸಮ್ಮರಲ್ಲಂತೂ ಮನೆಯೆಲ್ಲ ಕಸ ಗುಡಿಸಿದ್ದಾದಮೇಲೆ ಸೆಕೆ ನೀರು ಅನ್ನೋದು ಬರ್ತಾ ಇರುತ್ತೆ. ಆ ಸೆಕೆ ನೀರಿಂದ ಅರ್ಧ ಕೆಲಸ ಮಾಡೋದಕ್ಕೇ ಆಗ್ತಾ ಇರೋದಿಲ್ಲ, ಸುಸ್ತಾಗ್ತಾ ಇರುತ್ತೆ. ಮತ್ತು ನೀರು ಕುಡಿಯೋದಾಗಿರ್ಬೋದು, ಮತ್ತು ಒಂದು ಸ್ವಲ್ಪ ಹೊತ್ತು ಫ್ಯಾನ್ ಹಾಕ್ಕೊಂಡು ಕುತ್ಕೊಳ್ಳೋದಾಗಿರ್ಬೋದು, ಈ ರೀತಿಯಾಗಿ ಮಾಡಿ ಆಮೇಲೆ ನಾನು ಕೆಲಸಗಳನ್ನು ಸ್ಟಾರ್ಟ್ ಮಾಡ್ಕೊಳ್ತಾ ಇರ್ತೀನಿ. ಮನೆ ಕಸ ಗುಡಿಸ್ಬೇಕಾದ್ರೆ ಫ್ಯಾನ್ ಹಾಕ್ಕೊಳ್ಳೋದಕ್ಕೇ ಆಗೋದಿಲ್ಲ. ಎಷ್ಟೊತ್ತು ಮನೆ ಕಸ ಗುಡಿಸ್ತೀನಿ ಅಂತಂದರೆ ಸೆಕೆ ನೀರು ಹಂಗೆ ಬರ್ತಾ ಇರುತ್ತೆ. ಈ ವರ್ಷ ಸಿಕ್ಕಾಪಟ್ಟೆ ಸೆಕೆ ಅನ್ನೋದಿದೆ ಅಲ್ವಾ. ನೆಕ್ಸ್ಟ್ ಇವಾಗ ಮನೆಯೆಲ್ಲ ಒರೆಸಿದ್ದಾಯಿತು. ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದು ಇವಾಗ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸನ್ನು ಹೇಳ್ತೀನಿ, ಯಾರಾದರೂ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಬೇಕು ಅಂತ ಹೊಸಬ್ರು ಅಂದ್ಕೊಂಡಿದ್ರೆ ನಿಜವಾಗ್ಲೂ ತುಂಬ ಕಷ್ಟ ಇರುತ್ತೆ ಯೂಟ್ಯೂಬಲ್ಲಿ ಏನು ಸರ್ವೈವಲ್ ಆಗೋದು. ನಾವು ಕಷ್ಟಪಟ್ಟು ಏನೋ ಒಂದು ಮಟ್ಟಿಗೆ ರೀಚ್ ಆಗ್ತಾ ಇದ್ದೀವಿ ಅಂತಂದರೆ ಈ ಬ್ಯಾಡ್ ಕಮೆಂಟ್ಸಿಂದ ತುಂಬ ತಲೆ ಕೆಟ್ಟೋಗುತ್ತೆ, ನಮ್ಮ ಮೈಂಡೇ ಚೇಂಜ್ ಆಗಿಬಿಡುತ್ತೆ. ಯಾವಾಗಲೂ ಅವ್ರು ಆ ರೀತಿಯಾಗಿ ಕಮೆಂಟ್ ಮಾಡ್ತಾರಲ್ವ, ಇವ್ರು ಈ ರೀತಿಯಾಗಿ ಕಮೆಂಟ್ ಮಾಡ್ತಾರಲ್ವ, ನಾವು ಅವ್ರಿಗೇನು ತೊಂದರೆ ಕೊಟ್ಟಿದ್ವಿ ಅಂತಂದ್ಬಿಟ್ಟು ಈ ರೀತಿಯಾಗೆಲ್ಲ ನಮಗೆ ಹರ್ಟ್ ಮಾಡ್ತಾರೆ ಅಂತಂದ್ಬಿಟ್ಟು ಈ ರೀತಿಯಾದಂತಹ ಒಂದು ಯೋಚನೆನೇ ಇರುತ್ತೆ. ಇದ್ರ ಬದಲಿಗೆ ಹೊರ್ಗಡೆ ಎಲ್ಲಾದರೂ ಜಾಬ್ ಹುಡ್ಕೊಂಡು ಮಾಡೋದು ಬೆಸ್ಟು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಾವು ಈ ಯೂಟ್ಯೂಬಲ್ಲಿ ಬಂದಾಗ ಸ್ಟಾರ್ಟಿಂಗಲ್ಲಿ ನಮಗೊಂದು ಮುಗ್ಧತೆ ಅನ್ನೋದು ಇರುತ್ತಲ್ವಾ, ಅದು ದಿನೇ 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 ಕಳ್ಸ್ಕೊಂಡು ಹೋಗ್ತಾ ಇರುತ್ತೆ. ಈ ಬ್ಯಾಡ್ ಕಮೆಂಟ್ಸನ್ನು ನೋಡಿ ನೋಡಿ ನೋಡಿ, ನನಗೆ ಅಂತಲ್ಲ ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗೂ ಅಷ್ಟೇ, ಅವರು ಹಿಂದೆಗಡೆ ಒಂದಲ್ಲ ಒಂದು ಕಮೆಂಟ್ಸ್ಗೆ ಹರ್ಟ್ ಆಗ್ತಾನೇ ಇರ್ತಾರೆ. ಹೇಗಿರುತ್ತೆ ಅಂತಂದರೆ, ಈ ಹಳ್ಳಿ ಹುಡುಗಿಯರು ಸಿಟಿಗೆ ಬಂದಾಗ ಯಾವ ರೀತಿಯಾಗೆಲ್ಲ ಅವಮಾನ ಮಾಡ್ತಾರೋ ಅದೇ ರೀತಿಯಾಗಿಯೇ ಇರುತ್ತೆ ಇದು ಅಂತ ನನ್ನ ಒಂದು ಎಕ್ಸ್ಪೀರಿಯೆನ್ಸ್ ಇದು. ನೆಕ್ಸ್ಟ್ ಈಗ ದೇವ್ರ ಮನೆಯಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿದ್ದಾದಮೇಲೆ ನನ್ನ ಹಸ್ಬೆಂಡು ದೇವ್ರ ಮನೆಯಲ್ಲಿ ಪೂಜೆ ಮಾಡಿದ್ರು. ಅಲ್ಲಿ ನಾನು ಹೊಸ್ಲತ್ರ ಹೊಸ್ಲೊರೆಸಿ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಹೊಸ್ಲು ಪೂಜೆ ಮಾಡಿ ಇವಾಗ ನಾನು ಗಣಪತಿ ಶ್ಲೋಕ ಮತ್ತು ಪದ್ಮಾವತಿ ಅಮ್ಮನವರ ಒಂದು ಸ್ತೋತ್ರನ ಹೇಳ್ಕೊಡೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ನಾನು ಪೂಜೆನ ಯಾವ ರೀತಿಯಾಗಿ ಮಾಡಿದ್ದೀನಿ ಸೋಮವಾರ ಪೂಜೆನ ಅಂತಂದ್ಬಿಟ್ಟು. ಹಾಗೆ ಅಲ್ಲಿ ಅಮೌಂಟ್ ಸಹ ನೋಡ್ತಾ ಇರ್ಬೋದು. ಓನರು 25,000 ಕೊಟ್ಟಿದ್ದಾರೆ, ಇನ್ನೂ ಒಂದು 25,000ನ ಮೇ ಫಸ್ಟ್ ವೀಕಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.